Hi hello friends, welcome back to my YouTube channel Nandana Loka Bengaluru. ನಾನು ನಿಮ್ಮ ಶಿಲ್ಪ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಎಲ್ಲಿಗೆ ಬಂದಿದ್ದೀನಿ ಅಂತ ನೋಡ್ತಿದ್ದೀರಾ? ಬಸವನಗುಡಿಗೆ. ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ, ಗೊತ್ತಾಗಿರುತ್ತೆ ಏನಕ್ಕೆ ಬಂದಿರ್ತೀನಿ ಅಂತ. ಇಲ್ಲಿ ಕಡಲೆಕಾಯಿ ಪರಿಷೆ ನಡೆಯುತ್ತೆ ವರ್ಷಕ್ಕೊಂದ್ಸರಿ. ವರ್ಷ ವರ್ಷವೂ 3 ದಿನ ಜಾತ್ರೆ ನಡೆಸ್ತಿದ್ರು, ಆದರೆ ಈ ವರ್ಷ 5 ದಿನ ಜಾತ್ರೆ ನಡೆಯುತ್ತೆ. ಇವತ್ತು ಮೊದಲನೇ ದಿನ. ಈಗ ನಾನು ಇಲ್ಲಿಗೆ ಆಲ್ರೆಡಿ ರೀಚ್ ಆಗಿದ್ದೀನಿ. 11 o'clock time. ಜಾತ್ರೆಗೆ ಏನೇನೆಲ್ಲ ಬಂದಿರುತ್ತೆ ಮತ್ತು ಕಡಲೆಕಾಯಿ ಪರಿಷೆನೇ ಬಸವನಗುಡಿಯಲ್ಲಿ ಜಾತ್ರೆ ಫೇಮಸ್ಸು. basavanagudi ಅಂದರೆ ನೆನಪಾಗೋದೇ ಕಡಲೆಕಾಯಿ ಪರಿಷೆ, ಓಕೆನಾ? ಅದಕ್ಕೆ ನಾನು ಇವತ್ತು ವಿಡಿಯೋ ಮಾಡೋಣ, ನಿಮಗೆಲ್ಲ ತೋರಿಸೋಣ ಅಂತ ಬಂದಿದ್ದೀನಿ. ಈ ಬಸವನಗುಡಿಯಲ್ಲಿ ಈ ಬಸವೇಶ್ವರ ಸ್ವಾಮಿಗೆ ಮೊದಲನೇ ಬೆಳೆ ಅಂದರೆ ರೈತರು ಏನು ಬೆಳೀತಾರಲ್ಲ, ಆ ಮೊದಲನೇ ಬೆಳೆ ಕಡಲೆಕಾಯಿನ ತಂದು ದೇವ್ರಿಗೆ ಅರ್ಪಿಸೋದು ಅಂತ ಅವತ್ತಿಂದ ನಡ್ಕೊಂಬಂದಿರೋ ಪದ್ಧತಿ. ಎಲ್ಲೆಲ್ಲಿಂದ ಬಂದಿದ್ದಾರೆ ಕಡಲೆಕಾಯಿ ತೊಗೊಂಡು ಮತ್ತು ಇನ್ಯಾವ ಏನೇನೆಲ್ಲ ಬಂದಿದೆ ಜಾತ್ರೆಗೆ ಅಂತ ಕಂಪ್ಲೀಟ್ ನಿಮಗೆ ಡೀಟೇಲ್ಸಾಗಿ ತೋರಿಸ್ತೀನಿ. ಮತ್ತು ದರ್ಶನ ಮುಗಿಸ್ಕೊಂಡು ಜಾತ್ರೆ ಹೇಗೆಲ್ಲ ಮಾಡ್ತಾರೆ ಅಂತಲೂ ನೋಡ್ಕೊಂಬರೋಣ. ಈಗ ಜಾತ್ರೆ ಇಲ್ಲಿಂದನೇ ಶುರುವಾಗಿದೆ, ಈಗ ನೋಡ್ಕೊಳ್ತಾ ಹೋಗೋಣ. ಹಾಗೆ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನೀವಿನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜಾತ್ರೆ ಹೇಗನ್ನಿಸ್ತು ಅಂತ ನೋಡಿ, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ನಲ್ಲಿ ನನಗೆ ತಿಳಿಸಿ ಅಂತ ಹೇಳ್ತಾ ಈಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿಂದನೇ ಬ್ಯಾರಿಕೇಡ್ ಹಾಕಿದ್ದಾರೆ, ಜನ ಏನಾದರೂ ಜಾಸ್ತಿ ಬಂದರೆ ರಶ್ ಆಗಬಾರ್ದು ಅಂತ. ಪೊಲೀಸ್ ವ್ಯವಸ್ಥೆನೂ ಅಷ್ಟೇ ತುಂಬ ಅದ್ಭುತವಾಗಿ ಮಾಡವ್ರೆ. ಇವತ್ತು ಜಾತ್ರೆ ಸ್ಟಾರ್ಟ್ ಆಗ್ತಿರೋದು ಫಸ್ಟ್ ಡೇ. ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರು ಆಗಮಿಸ್ತಿದ್ದಾರೆ ಉದ್ಘಾಟನೆ ಮಾಡೋದಕ್ಕೋಸ್ಕರ.
ಈಗ ನಾವು ದೇವಸ್ಥಾನದ ಎಂಟ್ರೆನ್ಸ್ ಹತ್ರ ಬಂದಿದ್ದೀವಿ. ನೋಡಿ, ಇದೇ ದೊಡ್ಡ ಬಸವಣ್ಣನ ದೇವಸ್ಥಾನ, ಅಂದರೆ ಬುಲ್ ಟೆಂಪಲ್ಲು. ದೇವಸ್ಥಾನದಿಂದ ಎಂಟ್ರಿ ಒಳಗಡೆ ಹೋಗ್ತಿದ್ದಂಗೆ ಇಲ್ಲಿ ಕಲಾ ತಂಡಗಳ ಪ್ರದರ್ಶನ ನಡೀತಿತ್ತು. ಒಂದು ನಿಮಿಷ ನಾವು ಅಲ್ಲೇ ನಿಂತ್ಕೊಂಡು ನೋಡಿಕೊಂಡು ಒಳಗಡೆ ಹೋದ್ವಿ.
ಈ ದೇವಸ್ಥಾನಕ್ಕೆ ಹೋಗೋದು ದಾರಿಯಲ್ಲಿ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಂತ. ಈಗ ದೇವಸ್ಥಾನದ ಒಳಗಡೆ ಹೋಗಿ ಕೈ ಮುಕ್ಕೊಂಡು ಬರೋಣ.
ಇನ್ನು ಈ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಎಣ್ಣೆ ದೀಪನ ಮತ್ತು 365 ಬತ್ತಿಗಳಿಂದ ಮಾಡಿದ ದೀಪನ ಹಚ್ಚೋದು ಪದ್ಧತಿ. ನೆಕ್ಸ್ಟ್ ಇದನ್ನು ನೋಡಿಕೊಂಡು ಮುಂದೆ ಬರ್ತಿದ್ದಂಗೆ ಬಸವನಿಗೊಂದು ನಮಸ್ಕಾರ ಮಾಡಿದ್ವಿ. ಇಲ್ಲಿ ಶ್ರೀರಾಮಚಂದ್ರ ಸ್ವಾಮಿ ದೇವಾಲಯ ಇದೆ. ಈ ದೇವಸ್ಥಾನದ ಒಳಗಡೆ ಹೋಗಿ ದೇವ್ರಿಗೆ ಕೈ ಮುಕ್ಕೊಂಡು ಬರೋಣ ಈಗ.
ನೆಕ್ಸ್ಟ್ ಇಲ್ಲಿಂದ ಮುಂದೆ ಬರ್ತಿದ್ದಂಗೆ ನಮಗೆ ಕಾಳಹಸ್ತೇಶ್ವರ ಸ್ವಾಮಿ ದೇವಾಲಯ ಇದೆ ಇಲ್ಲಿ. ಇದನ್ನು ಎರಡನೇ ಕಾಳಹಸ್ತಿ ಅಂತ ಕರೀತಾರೆ. ಈ ದೇವಾಲಯನೂ ಅಷ್ಟೇ ತುಂಬ ಅದ್ಭುತವಾಗಿದೆ. ಫಸ್ಟು ನಮಗೆ ವಿನಾಯಕನ ದರ್ಶನ ಆಗುತ್ತೆ, ಆಮೇಲೆ ಕಾಳಹಸ್ತಿ ಸ್ವಾಮಿ ದರ್ಶನ ಆಗುತ್ತೆ. ನಂತರ ಇಲ್ಲಿ ಜ್ಞಾನ ಅಂಬಿಕಾ ತಾಯಿಯ ದರ್ಶನನೂ ಮಾಡಿಕೊಂಡು ಈಚೆ ಬಂದ್ವಿ. ಕಾಳಹಸ್ತೇಶ್ವರ ಸ್ವಾಮಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಮುಂದೆ ಬರ್ತಿದ್ದಂಗೆ ನಮಗೆ ಆಂಜನೇಯ ಸ್ವಾಮಿಯ ದರ್ಶನನೂ ಆಗುತ್ತೆ. ಇಲ್ಲಿ ಹೋಗಿ ದೇವರಿಗೊಂದು ನಮಸ್ಕಾರ ಮಾಡಿ ನೆಕ್ಸ್ಟ್ ಇಲ್ಲಿಂದ ಬಸವಣ್ಣನ ದರ್ಶನ ಮಾಡೋದಕ್ಕೆ ಅಂತ ಈಗ ಹೋಗ್ತಾ ಇದ್ದೀವಿ. ಈ ದೇವಾಲಯದ ಇತಿಹಾಸನ ನೋಡೋದಾದರೆ ಸುಮಾರು 450 ವರ್ಷಗಳಷ್ಟು ಹಳೆಯದಾದ ಈ ದೇವಾಲಯನ 1537ರಲ್ಲಿ ವಿಜಯನಗರದ ಸಾಮ್ರಾಜ್ಯದ ಅಡಿಯಲ್ಲಿ ಕೆಂಪೇಗೌಡರು ನಿರ್ಮಾಣ ಮಾಡ್ತಾರೆ. ಕರ್ನಾಟಕದ ಪ್ರವಾಸೋದ್ಯಮ ಇಲಾಖೆ ಈ ದೇವಾಲಯನ ತನ್ನ ಬೆಂಗಳೂರು ದರ್ಶನ ಪಟ್ಟಿಯಲ್ಲಿ ಸೇರಿಸಿದೆ. ಇನ್ನು ಈ ಬಸವ ಇಲ್ಲಿ ಉದ್ಭವವಾಗಿದ್ದು ಹೇಗೆ ಎಂಬುದನ್ನು ನೋಡೋದಾದರೆ, ಕೆಲವು ವರ್ಷಗಳ ಹಿಂದೆ ಬೆಂಗಳೂರಿನಲ್ಲಿ ಬಸವನಗುಡಿ ಎಂಬ ಒಂದು ಸಣ್ಣ ಹಳ್ಳಿ ಇತ್ತು. ಸುತ್ತಮುತ್ತ ಸುಂಕೇನಹಳ್ಳಿ, ಗವಿಪುರಂ ಗುಟ್ಟಹಳ್ಳಿ, ಮಾವಳ್ಳಿ, ದಾಸರಹಳ್ಳಿ ಎಂಬ ಹಳ್ಳಿಗಳಿದ್ದು. ಈ ಹಳ್ಳಿಗಳಲ್ಲಿ ರೈತರು ಕಡಲೆಕಾಯಿಯನ್ನು ಬೆಳೀತಿದ್ರು. ಪ್ರತಿ ಹುಣ್ಣಿಮೆ ದಿನದಂದು ಒಂದು ಎತ್ತು ನೆಲಗಡಲೆ ಹೊಲಗಳಿಗೆ ನುಗ್ಗಿ ಬೆಳೆ ಹಾನಿ ಮಾಡ್ತಿತ್ತು. ನೆಲಗಡಲೆ ಅಂದರೆ ಕಡಲೆಕಾಯಿ. ಇದರಿಂದ ಅವರು ಭಾರಿ ನಷ್ಟನ ಅನುಭವಿಸ್ತಿದ್ರು. ಆದ್ದರಿಂದ ಒಂದು ರಾತ್ರಿ ಅವರು ಹೋರಿ ಬರುವವರೆಗೆ ಕಾದು ಅದು ಬಂದಾಗ ಅದನ್ನು ಬೆನ್ನಟ್ಟಲು ಪ್ರಾರಂಭಿಸ್ತಾರೆ. ಹೋರಿ ಗುಡ್ಡದ ಮೇಲೆ ವೇಗವಾಗಿ ಓಡಲು ಪ್ರಾರಂಭಿಸ್ತೈತೆ. ಗ್ರಾಮಸ್ಥರು ಸಹ ಅದನ್ನು ಹಿಂಬಾಲಿಸ್ತಾರೆ. ಹೋರಿ ಮೇಲಕ್ಕೆ ಹೋಗ್ತಿದ್ದಂಗೆ ಕಣ್ಮರೆಯಾಗುತ್ತೆ. ಹೋರಿ ಬದಲಿಗೆ ಅವರು ನಂದಿಯ ವಿಗ್ರಹವನ್ನು ಅಲ್ಲಿ ಕಾಣ್ತಾರೆ. ರೈತರೆಲ್ಲ ನೋಡ್ತಿದ್ದಂತೆ ವಿಗ್ರಹವು ದೊಡ್ಡದಾಗಿ ಬೆಳೆಯಲು ಪ್ರಾರಂಭಿಸುತ್ತೆ. ಆಗ ಅವರು ವಿಗ್ರಹದ ತಲೆಯ ಮೇಲೆ ಕಬ್ಬಿಣದ ರಾಡಿನಿಂದ ಹೊಡೆದು ಅದು ಮುಂದೆ ಬೆಳೆಯದಂತೆ ತಡೀತಾರೆ. ಹೋರಿ ದಾಳಿ ಮಾಡಿದ ವಿಗ್ರಹವನ್ನು ಕಂಡುಕೊಂಡದ್ದು ದೈವ ಸಂಭೂತವೆಂದು ಭಾವಿಸಿ ನಂಬಿ ತಮ್ಮ ಮೊದಲ ಬೆಳೆಯನ್ನು ತಂದು ಅರ್ಪಿಸುವುದಾಗಿ ಪ್ರತಿಜ್ಞೆ ಮಾಡ್ತಾರೆ. ನಂತರ ನಂದಿಯ ದೇವಾಲಯನ ನಿರ್ಮಾಣ ಮಾಡ್ತಾರೆ. ಆ ನಂದಿಯ ದೇವಾಲಯವೇ ಈಗಿನ bulltemple ಅಥವಾ ಬಸವನಗುಡಿ ಎಂದು ಪ್ರಸಿದ್ಧವಾಗಿದೆ. ನಂದಿ ವಿಗ್ರಹವು ಸುಮಾರು 15 ಅಡಿ ಎತ್ತರ ಮತ್ತು 20 ಅಡಿ ಉದ್ದವಿದೆ. ರೈತರು ವರ್ಷದ ಮೊದಲ ಕಡಲೆಕಾಯಿ ಕೊಯ್ಲು ಮಾಡುವ ದಿನವನ್ನು basavanagudi bulltemple ಸುತ್ತಮುತ್ತ kadalekayi parse ಎಂದೇ ಆಚರಿಸಲಾಗುತ್ತದೆ. ಇದು 3 ದಿನಗಳ ಜಾತ್ರೆ ಪ್ರತಿ ವರ್ಷ ನಡೆದುಕೊಂಡು ಬಂದಿದ್ದು, ಈ ವರ್ಷ 5 ದಿನಗಳ ಕಾಲ ಜಾತ್ರೆ ನಡೆಯಲಿದೆ. ದೂರದ ಹಳ್ಳಿಗಳಿಂದ ರೈತರು ತಮ್ಮ ಮೊದಲ ಬೆಳೆಯನ್ನು ನಂದಿಗೆ ತಂದು ಅರ್ಪಿಸ್ತಾರೆ. ಅಲ್ಲದೆ ಹೊಸದಾಗಿ ಕಿತ್ತು ತಂದ ಕಡಲೆಕಾಯಿ, ಹುರಿದ ಕಡಲೆಕಾಯಿ, ಸಿಪ್ಪೆ ಸುಲಿದ, ಬೇಯಿಸಿದ ಹಾಗೂ ಹಲವು ಬಗೆಯ ಕಡಲೆಕಾಯಿಗಳನ್ನು ಹಾಗೂ ಮಳಿಗೆಗಳನ್ನು ಇಲ್ಲಿ ನಾವು ಕಾಣ್ಬೋದು. ಈ ಕಡಲೆಕಾಯಿ ಪರಿಷೆ ಕೊನೆಗೊಳ್ತಿದ್ದ ರಾತ್ರಿ ಭಗವಾನ್ ಬಸವಣ್ಣನೇ ಸ್ವತಃ ಪ್ರಾಣಿ ರೂಪದಲ್ಲಿ ಬಂದು ಬೀದಿಗಳಲ್ಲಿ ಸುರಿದ ಹಾಗೂ ಉಳಿದ ಎಲ್ಲ ಕಡಲೆಕಾಯಿ ಹಾಗೂ ಸಿಪ್ಪೆಯನ್ನು ತಿಂದು ಹಾಕುತ್ತದೆ ಎಂದು ಇಂದಿಗೂ ಸಹ ಇಲ್ಲಿ ನಂಬಲಾಗುತ್ತದೆ.
ಮೇಡಮ್, ನಮ್ಮದು ಚನ್ನಪಟ್ಟಣ ತಾಲೂಕು ಗುಡಿ ಸರಗೂರು ಗ್ರಾಮ.
ಯಾವ ಊರಿಂದ ಸರ್ ಬಂದಿರೋದು ನೀವು?
ನಮ್ಮ ಶ್ರೀ ಬಾಲಾಜಿ ಸರ್ ಅವರು 1 ಎಕರೆಯಲ್ಲಿ ಕಡಲೆಕಾಯಿ ಬೆಳೆದು Basavanagudi ಭಕ್ತರಿಗೆಲ್ಲ ಫ್ರೀಯಾಗಿ ಉಚಿತವಾಗಿ ಎಲ್ಲರಿಗೂ ಕೊಡಬೇಕು ಅಂತ 20 ಕ್ವಿಂಟಲ್ ಕಡಲೆಕಾಯಿನ ಫ್ರೀಯಾಗಿ ಭಕ್ತರು ಕೊಡ್ತಾ ಇದ್ದಾರೆ ಮೇಡಮ್.
ಮಹತ್ತರವಾದಂಥ ಒಳ್ಳೆಯ ಪ್ರಸಿದ್ಧ.
ಇನ್ನು ಈ ಜಾತ್ರಾ ಉದ್ಘಾಟನಾ ಸಮಾರಂಭಕ್ಕೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸರ್ ಅವರು ಹಾಗೂ ತೇಜಸ್ವಿ ಸೂರ್ಯ ಸರ್ ಅವರು ಸಹ ಆಗಮಿಸಿದರು. ಇದೆಲ್ಲ ಮುಗಿಸ್ಕೊಂಡು ಮುಂದೆ ಬರ್ತಿದ್ದಂಗೆ ದೇವಾಲಯದ ಆವರಣದ ಮುಂದ್ಗಡೆ ನಮಗೆ ಈ ಜಾತ್ರೆಯ ವೀಕ್ಷಣೆಯ ಒಂದು ಪ್ರದರ್ಶನನ ನಾವಿಲ್ಲಿ ಕಾಣಬಹುದು. ಬೊಂಬೆಗಳ ರೂಪದಲ್ಲಿ ತುಂಬ ಅದ್ಭುತವಾಗಿ ರೂಪಿಸಿದ್ದಾರೆ. ಒಂದೊಂದು ಚಿತ್ರಣನೂ ಒಂದೊಂದು ಮಾದರಿಯಂತೆ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಇಲ್ಲಿ ಹಸುಗಳ ಮಾದರಿಯ ಚಿತ್ರಣವಿರಬಹುದು, ಒಬ್ಬರು ಕುರಿ ಮೇಯಿಸ್ತಿರುವ ಚಿತ್ರಣ ಇರ್ಬೋದು, ಒಬ್ಬರು ಹೋರಿ ಓಡ್ಕೊಂಡು ಬರ್ತಿರೋ ರೀತಿಯ ಒಂದು ಚಿತ್ರಣ ಇರ್ಬೋದು, ಕಡಲೆಕಾಯಿ ಮಾರೋ ರೀತಿ ಒಂದು ಚಿತ್ರಣ ಇರ್ಬೋದು. ಎಲ್ಲ ರೀತಿಯ ಚಿತ್ರಣಗಳನ್ನು ಅದ್ಭುತವಾಗಿ ರೂಪಿಸಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರನ್ನೂ ಇಲ್ಲಿ ಮನರಂಜಿಸ್ತಿತ್ತು ಅಂತಲೇ ಹೇಳ್ಬೋದು. ತುಂಬ ಆಕರ್ಷಣೀಯ ಇದೊಂದು ಬುಲ್ ಟೆಂಪಲಲ್ಲಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನಮ್ಮ ನೆಕ್ಸ್ಟು ಇಲ್ಲಿಂದ ನಾವು ಹೊರಟಿದ್ದು ದೊಡ್ಡ ಗಣಪತಿ ದೇವಾಲಯಕ್ಕೆ ದರ್ಶನ ಮಾಡ್ಕೊಂಡು ಬರೋಣ ಅಂತ ಇಲ್ಲಿಗೆ ಹೋಗ್ತಾ ಇದ್ದೀವಿ ನಾವು ಇಲ್ಲಿಂದ. ಈ ದೇವಾಲಯವು ಸಹ ಬಸವಣ್ಣನ ದೇವಾಲಯದ ಆವರಣದ ಒಳಗಡೆ ಇರುವಂತಹ ದೇವಾಲಯ ಇದು. ಬೆಂಗಳೂರಿನಲ್ಲೇ ಅತಿ ದೊಡ್ಡದಾದಂತಹ ವಿನಾಯಕನ ದೇವಾಲಯ ಅಂತಲೇ ಪ್ರಸಿದ್ಧ ಆಗಿದೆ. ದೇವಾಲಯದ ಮುಂದೆನೇ ಹೂವು, ಹಣ್ಣು, ಕಾಯಿ, ಗರಿಕೆ ಎಲ್ಲನೂ ಸಿಗುತ್ತೆ. ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಬರಬಹುದು. ಇನ್ನು ಈ ದೇವಾಲಯದ ಅಲಂಕಾರ ನೋಡೋದಾದ ಬಹಳ ವಿಶೇಷವಾಗಿ ಅಲಂಕಾರ ಮಾಡಿದ್ದಾರೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಇನ್ನು ಗಣಪತಿಗೂ ಅಷ್ಟೇ ಬೆಣ್ಣೆ ಅಲಂಕಾರ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ನಮಗಂತೂ ವಿಡಿಯೋ ಮಾಡೋಕ್ಕೆ ಅವಕಾಶನೇ ಕೊಟ್ಟಿಲ್ಲ, ಆದ್ರೂ ನಾವು ಕದ್ದು ಮುಚ್ಚಿ ವಿಡಿಯೋ ಮಾಡಿದ್ದು.
ಇನ್ನು 5 ದಿನ ಇಲ್ಲಿ ಜಾತ್ರೆ ನಡೆಯುತ್ತೆ. ಇದೇ ಮೊದಲನೇ ದಿನ. ನೀವು ಬರೋರಿದ್ರೆ ಬರ್ಬೋದು. ತುಂಬ ಚೆನ್ನಾಗಿ ಮಾಡ್ತಾರೆ ಕಡಲೆಕಾಯಿ ಪರಿಷೆ ಇಲ್ಲಿ.
ಫ್ರೆಂಡ್ಸ್, ನಾವು ಬೆಳಗ್ಗೆ ಬೇಗ ಹೋಗಿದ್ರಿಂದ ದೇವಸ್ಥಾನದಲ್ಲಿ ರಶ್ ಕಡಿಮೆ ಇತ್ತು. ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಈಚೆ ಬರ್ತಿದ್ದಂಗೆ ಜನ ಸಾಗರ ಅಂತಲೇ ಹೇಳ್ಬೋದು. ಅದಾದಮೇಲೆ ದೇವಸ್ಥಾನದಲ್ಲಿ ರಶ್ ಅಂದರೆ ರಶ್, ತುಂಬ ಜಾಸ್ತಿ ಜನ ಆಗೋದ್ರು. ಹೆಂಗೋ ದೇವ್ರ ದಯದಿಂದ ನಾವು ಬೇಗ ದರ್ಶನ ಮುಗಿಸ್ಕೊಂಡು ಜಾತ್ರೆ ನೋಡೋದಕ್ಕೆ ನಾವು ಹೊರಗಡೆ ಬಂದ್ಬಿಟ್ವಿ. ನೋಡಿ ಎಷ್ಟು ಜನ ಬರ್ತಿದ್ದಾರೆ ಅಂತ. basavanagudi kadlekai parse ಅಂತಂದ್ರೇ ಜಾತ್ರೆ, ದೊಡ್ಡ ಜಾತ್ರೆ ಅಂತಲೇ ಹೇಳ್ಬೋದು. ಈ ಜಾತ್ರೆಯಲ್ಲಿ ಮಕ್ಕಳಿಗೆ ಮನರಂಜನಾ ಆಟಿಕೆಗಳೆಲ್ಲನೂ ಬಂದಿತ್ತು. ಎಲ್ಲ ವಿಧವಾದಂತಹ ಕುದುರೆದಿರಬಹುದು, ಹೆಲಿಕಾಪ್ಟ್ರು ಅಂತ, ಕಾರು, ಟ್ರೈನು, ಎಲ್ಲ ಥರದ ಆಟಿಕೆಗಳು ಬಂದಿದ್ವು. ಮಕ್ಕಳೆಲ್ಲ ಮನರಂಜಿಸ್ತಾ ಇದ್ರು ಅನ್ನೋದಕ್ಕೆ ತುಂಬಾ ಖುಷಿ ಆಗ್ತಾಯಿತ್ತು. ಬರೀ ಮಕ್ಕಳು ಆಡುವಂಥ ಆಟಗಳಷ್ಟೇ ಅಲ್ಲ, ನಾವು ಸಮೇತ ಆಡಬಹುದಿತ್ತು. ಜಾಯಿಂಟ್ ವೀಲು ಈ ಥರದ್ದು ಅನೇಕ ಗೇಮ್ಸೂ ಇತ್ತು. ಬಟ್ ಏನಂದರೆ ಇಲ್ಲಿ ಸೇಫ್ಟಿ ಕಡಿಮೆ, ಸೊ ನೋಡಿಕೊಂಡು ಆಡಿದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ ಫ್ರೆಂಡ್ಸ್.
ಫ್ರೆಂಡ್ಸ್, ಪರ್ಸೆಯಲ್ಲಿ ಮಕ್ಕಳ ಆಟಿಕೆಗಳಾಗಿರಬಹುದು ಅಥವಾ ನಮಗೆ ಮನೆಗೆ ಬೇಕಾದಂತಹ ಅಲಂಕಾರಿಕ ವಸ್ತುಗಳಾಗಿರಬಹುದು ಎಲ್ಲನೂ ಸಿಗ್ತವೆ. ನೋಡಿ, ಡಿಫ್ರೆಂಟ್ ಡಿಫ್ರೆಂಟಾಗಿರೋ ಫ್ಲವರ್ಸ್ ಇದ್ದಾವೆ. ಆರ್ಟಿಫಿಷಿಯಲ್ ಫ್ಲವರ್ಸು ಮನೆಗೆ ಡೆಕೋರೇಟಿವ್ ಆಗಿ ಸೂಪರಾಗಿದ್ದಾವೆ. ಇವು ಕಾಸ್ಟ್ ಬಂದು ಕೇಳೋಣ ಅವ್ರನ್ನೇ, ಎಷ್ಟೆಷ್ಟಿದ್ದಾವೆ ರೇಟುಗಳು ಅಂತ. ಒಂದು 150 ಆಗುತ್ತಾ? ಇದರದ್ದಾದರೆ 700 ಆಗುತ್ತಾ? ಕಡಿಮೆ ಇಲ್ವಾ? ಕಡಿಮೆ ಕೊಡ್ತಾರೆ. ಈ ಥರದ್ದು ಜೋಡಿ 300 ರೂಪಾಯಾ? ಇನ್ನು ಈ ಥರ ಹಾರಗಳೆಲ್ಲನೂ 450. ನೋಡಿ, ಪಿಂಗಾಣಿ ಐಟಮ್ಸ್.
ಮೇಡಮ್, ಎಷ್ಟಿದೆ ಇದೆಲ್ಲ ಕಾಸ್ಟು? ಎಂತಿದೆ? 150. ಯಾವ್ದು ಏತ್ తీసుకుంటేನೆ 150ನಾ? ಹಾಂ, ಇನ್ನೂ 5 ದಿನ ಪರ್ಸೆ ನಡೀತೈತೆ, ಕಡಲೆಕಾಯಿ ಪರಿಷೆ. ಫಸ್ಟ್ ಡೇನೆ ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತ. ಜನ ಜಾತ್ರೆನೇ ಅಂತ ಹೇಳ್ಬೋದು, ಸಿಕ್ಕಾಪಟ್ಟೆ ರಶ್ ಇದೆ ಪರ್ಸೆಯಲ್ಲಿ. ಇದೊಂಥರ ಹೈಲೈಟ್ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಲೈಟ್ಸ್ ಅಂತ, ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ. ಫೈಬರ್ ಲ್ಯಾಂಪ್ ಅಂತ 300 ರುಪೀಸ್ ಅಂತ ಒಂದು, ತುಂಬ ಫಿಕ್ಸ್ಡ್ ಪ್ರೈಸು, ಬಟ್ ತುಂಬ ಚೆನ್ನಾಗಿದೆ. ತಿಂಡಿ ತಿನಿಸುಗಳು ಅಂತ ಕೇಳಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ಎಷ್ಟು ಥರ ಡಿಫ್ರೆಂಟ್ ಬೇಕು ಯಾವತ್ತೂ ನೋಡೇ ಇರಲ್ಲ ನಾವು, ಅಷ್ಟು ಡಿಫ್ರೆಂಟ್ ತಿಂಡಿಗಳು ತಿನ್ಕೊಂಡು ಹೋಗ್ಬೋದು. ಜನ ಅಂತೂ ಸಿಕ್ಕಾಪಟ್ಟೆ ರಶ್ ಇದ್ದಾರೆ, ಕಳ್ತನಗಳಾಗೋ ಚಾನ್ಸಸ್ ಜಾಸ್ತಿ ಇರ್ತವೆ. ಹುಷಾರಾಗಿ ನಿಮ್ಮ ಬ್ಯಾಗ್ಸು, ನಿಮ್ಮ ವಸ್ತುಗಳ ಬಗ್ಗೆ ನಿಮ್ಮ ಗಮನ ಇರಲಿ. ಪೊಲೀಸ್ ವ್ಯವಸ್ಥೆ ಇದೆ, ತುಂಬಾನೇ ಮಾಡಿದ್ದಾರೆ ಪಾಪ. ಆದ್ರೂ ನಮ್ಮ ಜಾಗೃತಿಯಿಂದ ನಾವಿರೋದು ಒಳ್ಳೇದಲ್ವಾ. ಯಾವ ಥರ ಬೇಕೋ ಎಲ್ಲ ತೊಗೋಬೋದು. ಒಂದು ಪೀಸು ಇದು ಸಿಂಗಲ್ ಪೀಸು 20 ರುಪೀಸ್ ಅಂತೆ ಒಂದು. ನೋಡಿ ಇಲ್ಲೆಲ್ಲ ಇದಾವೆ, ಈ ಥರದ್ದು ಅಷ್ಟೇ, ಒಂದು 20 ರುಪೀಸು. ಪಾಟ್ಸ್ ಎಲ್ಲ ನಾವೇ ಸಪ್ರೇಟಾಗಿ ತೊಗೋಬೇಕು, ಪಾಟ್ಸ್ ಎಲ್ಲ ಅವ್ರು ಕೊಡಲ್ಲ, ಬರೀ ಇದೊಂದು ಕೊಡ್ತಾರಷ್ಟೇ 20 ರುಪೀಸ್. ಉಪ್ಪಿನಕಾಯಿ ಹಾಕೋ ಜಾಡಿಗಳು, ಪಿಂಗಾಣಿ ಜಾಡಿಗಳಿವು. ಹಾಂ ಹಾಂ. ಇನ್ನು ಕಡಲೆಕಾಯಿ ಪರಿಷೆಯಲ್ಲಿ ಹೇಳ್ಬೇಕಂದ್ರೆ ಕಡಲೆಕಾಯಿ ಅಂದ್ರೆ ರಾಶಿ ರಾಶಿನೇ ಹಾಕಿದ್ದಾರೆ. ಹುರಿದಿರೋದ್ ಬೇಕಾ, ಬೇಯಿಸಿರೋದ್ ಬೇಕಾ, ಹಸಿದ್ ಬೇಕಾ, ದಪ್ಪದು, ಸಣ್ಣದು, ನಾಟಿದು, ಫಾರಮ್ದು, ಯಾವ ತರ ಬೇಕು ನಿಮ್ಗೆ ಎಲ್ಲಾನು ಸಿಗ್ತವೆ.
50 ರೂಪಾಯಿ ಕಟ್ಟು.
ಒಂದ್ ಕಟ್ಟು 50 ರೂಪಾಯ? ಒಂದ್ ಕಟ್ಟು 50 ರೂಪಾಯಿ ಅಂತ ಇದು ನಾಟಿ ಗೆಣಸಿದು. ಇದು ಆಲ್ರೆಡಿ ಬೇಯಿಸಿದಾರೆ, ಅದನ್ನ ಹಂಗೆ ತಿನ್ನೋದು. ಕೊಡ್ತೀರಾ?
Fancy item 4 piece. This model 2 piece.
2 piece ಕೊಡ್ತೀರಾ? ಇದ್ರಲ್ಲಿ ಇದೆಲ್ಲ 4 ಪೀಸ್ ಕೊಡ್ತಾರಂತೆ, ಇದ್ರಲ್ಲಿ ಬೇಕಾದ್ರೆ 2 ಪೀಸ್ ಕೊಡ್ತಾರಂತೆ. ಇದು 4 ಪೀಸು 100 ರುಪೀಸು. ಬ್ಯಾಂಗಲ್ಸು ತುಂಬಾ ಚೆನ್ನಾಗಿದೆ. ಮಣಿಗಳು ಸಖತ್ತಾಗಿದೆ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಹೆಣ್ಮಕ್ಳಿಗೆ ಜಾತ್ರೆ ಹೇಳ್ಬೋದು, ಜಾತ್ರೆ ಜಾತ್ರೆ ಕ್ಲಿಪ್ಗಳು ಜಾತ್ರೆ ಮಾಡ್ತಾವ್ರೆ. ಏನ್ ಪರ್ಚೇಸ್ ಮಾಡ್ತಾವ್ರೆ ನೋಡಿ.
ಜಾತ್ರೆಗೆ ಬಂದರೆ ಏನು ಬಿಡಲ್ಲ ನಮ್ಮ ಹೆಣ್ಮಕ್ಳು. ಒಂದು ಪೀಸು ಇದು ಒಂದು ಪೀಸ್ 40 ರುಪೀಸಾ? ಹಾಂ, ಮೇಲೆ ಇರೋದೆಲ್ಲ 40 ರುಪೀಸು, ಕೆಳಗಡೆ ಇರೋದೆಲ್ಲ 50 ರುಪೀಸು. ಇದೆಲ್ಲ 50 ರುಪೀಸ್ ಒಂದು ಪೀಸು. 150ನಾ? ಈ ಟೋಪಿ ಎಲ್ಲ ಹಾಂ 100 ರುಪೀಸಾ? 100 ರುಪೀಸ್ ಅಂತೆ ನೋಡಿದ್ದು. ಹಾಂ, 100 ರುಪೀಸಾ? 100 ರುಪೀಸ್ ಒನ್ ಡಜನ್ ಇದೆಲ್ಲನೂ. ಇದು ಕಡಲೆಕಾಯಿ ಪರಿಷೆ ಅಲ್ಲ ನಾವ್ ಹೆಣ್ಮಕ್ಳ ಜಾತ್ರೆ, ಏನೇನು ಬೇಕು ನಿನಗೆ? ಕಡಲೆಕಾಯಿ ಹತ್ರ ಜನ ಇಲ್ಲ, ಬರೀ ಬಳೆಗಳ ಹತ್ರ, ಹಾಂ, ಜ್ಯುವೆಲ್ಸ್ ಹತ್ರನೇ ಇದ್ದಾರೆ.
ಹಾಂ ಹಾಂ,
ನೀವು ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಕೊಡ್ತಿದ್ದೀರಾ ಅಥವಾ ಬಸವನಗುಡಿ ಜಾತ್ರೆ?
ಇದು ಕಾರ್ತಿಕ್ ಸೋಮವಾರ ಅಲ್ವಾ?
ಹಾಂ, 4ನೇ ಕಾರ್ತಿಕ್ ಸೋಮವಾರ ಅನ್ನೋದ್ರಿಂದ ಇಲ್ಲಿ ಅನ್ನ ಕೊಡ್ತಾರೆ ಪ್ರತಿ ವರ್ಷನೂ.
ಸೊ ಅದರಿಂದ ನಾವು ಹೌದು, ಪ್ರತಿ ವರ್ಷವೂ ಕೊಡ್ತಾ ಇದ್ದೀವಿ. ಪ್ರತಿ ವರ್ಷ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ಅಂತೇಳಿ ಚಿಕ್ಕಬಳ್ಳಾಪುರ ಮಂಡ್ಯದಲ್ಲಿ.
ಅಲ್ಲ, ಆ್ಯಕ್ಚುಲಿ ನಾವು ಅಲ್ಲಿ ಕನ್ನಡ ರಾಜ್ಯೋತ್ಸವ ಅಂತ ಇದು ನೋಡಿದ್ವಿ.
ಹಾಂ, ಅದು ನಿನ್ನೆ ಮಾಡಿದ್ದಾರೆ ಅವರು.
ಹಾಂ
ಇವತ್ತು ಅನುದಾನ ಮಾಡ್ತಾರೆ.
ಹ್ಞೂ.
ಹಾಂ,
ಇವತ್ತು ಅನುದಾನ ಮಾಡ್ತಾರೆ, ವರ್ಷ ವರ್ಷ ಮಾಡ್ತಾರೆ, ಅನುದಾನ ಮಾಡ್ತಾರೆ.
ಜಾತ್ರೆ ಅನ್ನೋದಕ್ಕೋಸ್ಕರ ನೀವು.
ಜಾತ್ರೆ. ಹೌದು ಹೌದು ಹೌದು, ವರ್ಷ ವರ್ಷ ಮಾಡ್ತಾರೆ.
Okay sir, thank you. ಇಲ್ಲಿ ನೀವೇನು ನೋಡ್ತಿದ್ದೀರಾ ಅಂಗಡಿಗಳು, ಇಲ್ಲಿ 5 ದಿನ ಪರ್ಸೆ ನಡೀತೈತೆ. 5 ದಿನನೂ ಈ ಅಂಗಡಿಗಳೆಲ್ಲ ಇಲ್ಲೇ ಇರ್ತವೆ. ಎಲ್ಲ ಪರ್ಸೆ ಮುಗಿಸ್ಕೊಂಡೇ ಹೋಗೋದು ಇವರೆಲ್ಲ. ಯಾವ ತಗೊಂಡ್ರು 100 ರುಪೀಸ್ ಇಲ್ಲಿ. ಸರ್ ಎಷ್ಟಿದೆ ಬ್ಯಾಗ್ಸು? ಒಂದಾ? ಯಾವ ತೊಗೊಂಡ್ರು 100? ಫ್ರೆಂಡ್ಸ್, ಕಡಲೆಕಾಯಿ ಪರಿಷೆ ಎಲ್ಲ ಮುಗಿಸ್ಕೊಂಡು ಲಾಸ್ಟ್ ಡೆಡ್ ಎಂಡ್ ಆರ್ಚ್ ಹತ್ರ ಬಂದಿದ್ದೀವಿ. ಒಳಗಡೆ ಎಂಟ್ರಿ ಹಿಂಗೆ ಆಗಿದ್ದು, ಈಗ ಲಾಸ್ಟ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಆಗ್ತಿದ್ದಂಗೆ ಅನೇಕ ಕಾರ್ಯಕ್ರಮಗಳನ್ನು ಎಲ್ಲ ನಡೆಸ್ತಾರೆ ಇಲ್ಲಿ. ಬಸವಣ್ಣನಿಗೆ ನೈಟು ಕಡಲೆಕಾಯಿ ಎರಚ್ತಾರಂತೆ. ಅದರ ಡೀಟೇಲು ನಾನು ನಿಮಗೆ ವಿಡಿಯೋನಲ್ಲಿ ಈಗಾಗಲೇ ತಿಳಿಸಿದ್ದೀನಿ. ಮತ್ತು ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತು thanks for watching friends.